ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವರ ಹೆಸರು ಬಂದ್ಬಿಟ್ಟು ಕರಿಯಪ್ಪ ಅಂತ. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸು. ಸೊ ಇವರಿಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮೂಗ ಇವರು. ಸೊ ಹಾಗಾಗಿ ಇವರಿಗೆ ಮನೆಯಿಂದ ಕಾಣೆಯಾಗಿ ಸುಮಾರು ತಿಂಗಳುಗಟ್ಟಲೆ ಆಗಿದೆ. ಸೊ ಎಲ್ಲೂ ಹುಡುಕಿದ್ರು ಕೂಡ ಪತ್ತೆ ಆಗ್ತಾ ಇಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ನೋಡುವಂತವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡದೆ ಕನಿಷ್ಠ ಪಕ್ಷ ಈ ವ್ಯಕ್ತಿನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಎಲ್ಲಾದ್ರೂ ಕಂಡು ಬಂದಲ್ಲಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ತಿಳಿಸ್ಕೊಡಿ. ಸೊ ಎಲ್ಲಿಂದ ಹುಡುಕಾಟ ನಡೆಸಿದ್ರಿ?
ಸ್ವಾಮಿ ಮಾಲೂರು ಸ್ವಾಮಿ, ಕೋಲಾರ ಡಿಸ್ಟಿಕ್ ಮಾಲೂರು ತಾಲೂಕು ಟ್ಯಾಕಲ್ ಹೋಬಳಿ ನೆಲ್ಲಳ್ಳಿ ಗ್ರಾಮದಲ್ಲಿ ಮಿಸ್ ಆಗಿರೋ ಸ್ವಾಮಿ.
ಹಾ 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 ಹಾ
ಹ್ಞೂ ಅದು ಸುಮಾರು ಒಂದೂವರೆ ತಿಂಗಳಾಯ್ತು ಸ್ವಾಮಿ ಹುಡುಕ್ತಾ ಇದ್ದು, ಇನ್ನೂ ಸಿಕ್ಕಿಲ್ಲ.
ಹಾ
ಎಲ್ಲಿ ಸಿಕ್ಕಿದೆ ಎಲ್ಲರೂ ಶೇರ್ ಮಾಡಿ ಸ್ವಾಮಿ, ಎಲ್ಲ ನಮಗೆ ನ್ಯೂಸ್ ತಿಳಿಸ್ರಿ ಸ್ವಾಮಿ.
ಸೊ ಇವಾಗ ಶಿರಾ ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮ್ದು ಊರು ಶಿರಾ, ಇವ್ರು ಕಾಣೆ ಆಗಿರೋದು ಮಾಲೂರಿಂದ.
ಸಿರಾ ಅದೇ ಸಿರಾ, ನಮ್ಮ ಸಿರಾ ವಾ ಊರು ಸಿರಾ, ಇಲ್ಲಿ ಮಾಲೂರಿಂದ ಸ್ವಾಮಿ.
ಸೊ ಇವರು ಊರು ಬಂದ್ಬಿಟ್ಟು ಶಿರಾ, ಕಾಣೆ ಆಗಿರೋದು ಮಾಲೂರಿಂದ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ದಯವಿಟ್ಟು ಅತಿ ಹೆಚ್ಚು ಶೇರ್ ಮಾಡಿ. ಯೂಟ್ಯೂಬ್, ಫೇಸ್ಬುಕ್ ಅಥವಾ ನಿಮಗೆ ಗೊತ್ತಿರೋ ವಾಟ್ಸ್ಆಪ್ ಗ್ರೂಪ್ಗಳಿಗಾದ್ರೂ ದಯವಿಟ್ಟು ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ ಜನಸ್ನೇಹಿ ಆಶ್ರಮಕ್ಕೆ ತಿಳಿಸ್ಕೊಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ
ಸ್ವಾಮಿ. ನಮ್ಮ ಸಿರಾ ತಾಲೂಕು ಉಗಾರ್ಣ ಹೋಬಳಿ ಉಲ್ದರೆ ಕಾವಲು ಗ್ರಾಮ ವಾಸ್ತವ್ಯವಾದ ಕರಿಯಪ್ಪನವರು ಮಿಸ್ ಆಗಿದ್ದಾರೆ ಸ್ವಾಮಿ. ಎಲ್ಲೆಲ್ಲಿ ಗ್ರಾಮದಲ್ಲಿ ಕೆಲಸ ಮಾಡಬೇಕಾದ್ರೆ ಮಾಲೂರು ತಾಲೂಕಲ್ಲಿ ಮಿಸ್ ಕಾಣೆ ಆಗಿದ್ದಾರೆ. ಮೂಗ ಮಾತು ಬರಲ್ಲ ಸರ್, ನೈಟ್ ಕಣ್ಣು ಕಾಣಿಸಲ್ಲ. ಫುಲ್ ಸುಮಾರು ಒಂದೂವರೆ ತಿಂಗಳಿಂದ ಹುಡುಕ್ತಾ ಇದೆ. ಕೇಸ್ ಕೂಡ ಕೊಟ್ಟಿದೆ, ಕೇಸ್ ಎಫ್ ಆರ್ ಇದೆ. ಅವರು ಪ್ರಯತ್ನ ಮಾಡಿ ನಾವು ಪ್ರಯತ್ನ ಮಾಡ್ತೇವೆ, ಸಿಕ್ಕಿಲ್ಲ ಸ್ವಾಮಿ. ಆದಷ್ಟು ಸಿಕ್ಕಿದ್ರೆ ನಮಗೆ ಕಾಣೆ ಮಾಡಿ ಸ್ವಾಮಿ, ನಂಬರ್ ಫೋನ್ ಮಾಡಿ ಅನಾಥಾಶ್ರಮ ತಿಳಿಸ್ಬಿಡಿ ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವರ ಹೆಸರು ಬಂದ್ಬಿಟ್ಟು ಕರಿಯಪ್ಪ ಅಂತ. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ವಯಸ್ಸು. ಸೊ ಇವರಿಗೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮೂಗ ಇವರು. ಸೊ ಹಾಗಾಗಿ ಇವರಿಗೆ ಮನೆಯಿಂದ ಕಾಣೆಯಾಗಿ ಸುಮಾರು ತಿಂಗಳುಗಟ್ಟಲೆ ಆಗಿದೆ. ಸೊ ಎಲ್ಲೂ ಹುಡುಕಿದ್ರು ಕೂಡ ಪತ್ತೆ ಆಗ್ತಾ ಇಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ನೋಡುವಂತವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡದೆ ಕನಿಷ್ಠ ಪಕ್ಷ ಈ ವ್ಯಕ್ತಿನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಎಲ್ಲಾದ್ರೂ ಕಂಡು ಬಂದಲ್ಲಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ತಿಳಿಸ್ಕೊಡಿ. ಸೊ ಎಲ್ಲಿಂದ ಹುಡುಕಾಟ ನಡೆಸಿದ್ರಿ?
ಸ್ವಾಮಿ ಮಾಲೂರು ಸ್ವಾಮಿ, ಕೋಲಾರ ಡಿಸ್ಟಿಕ್ ಮಾಲೂರು ತಾಲೂಕು ಟ್ಯಾಕಲ್ ಹೋಬಳಿ ನೆಲ್ಲಳ್ಳಿ ಗ್ರಾಮದಲ್ಲಿ ಮಿಸ್ ಆಗಿರೋ ಸ್ವಾಮಿ.
ಹಾ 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 ಹಾ
ಹ್ಞೂ ಅದು ಸುಮಾರು ಒಂದೂವರೆ ತಿಂಗಳಾಯ್ತು ಸ್ವಾಮಿ ಹುಡುಕ್ತಾ ಇದ್ದು, ಇನ್ನೂ ಸಿಕ್ಕಿಲ್ಲ.
ಹಾ
ಎಲ್ಲಿ ಸಿಕ್ಕಿದೆ ಎಲ್ಲರೂ ಶೇರ್ ಮಾಡಿ ಸ್ವಾಮಿ, ಎಲ್ಲ ನಮಗೆ ನ್ಯೂಸ್ ತಿಳಿಸ್ರಿ ಸ್ವಾಮಿ.
ಸೊ ಇವಾಗ ಶಿರಾ ಅಂತ ಹೇಳಿದ್ರಲ್ಲ, ಅದಕ್ಕೆ ನಿಮ್ದು ಊರು ಶಿರಾ, ಇವ್ರು ಕಾಣೆ ಆಗಿರೋದು ಮಾಲೂರಿಂದ.
ಸಿರಾ ಅದೇ ಸಿರಾ, ನಮ್ಮ ಸಿರಾ ವಾ ಊರು ಸಿರಾ, ಇಲ್ಲಿ ಮಾಲೂರಿಂದ ಸ್ವಾಮಿ.
ಸೊ ಇವರು ಊರು ಬಂದ್ಬಿಟ್ಟು ಶಿರಾ, ಕಾಣೆ ಆಗಿರೋದು ಮಾಲೂರಿಂದ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ದಯವಿಟ್ಟು ಅತಿ ಹೆಚ್ಚು ಶೇರ್ ಮಾಡಿ. ಯೂಟ್ಯೂಬ್, ಫೇಸ್ಬುಕ್ ಅಥವಾ ನಿಮಗೆ ಗೊತ್ತಿರೋ ವಾಟ್ಸ್ಆಪ್ ಗ್ರೂಪ್ಗಳಿಗಾದ್ರೂ ದಯವಿಟ್ಟು ಶೇರ್ ಮಾಡಿ. ಇವ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ ಜನಸ್ನೇಹಿ ಆಶ್ರಮಕ್ಕೆ ತಿಳಿಸ್ಕೊಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ.
ಸ್ವಾಮಿ. ನಮ್ಮ ಸಿರಾ ತಾಲೂಕು ಉಗಾರ್ಣ ಹೋಬಳಿ ಉಲ್ದರೆ ಕಾವಲು ಗ್ರಾಮ ವಾಸ್ತವ್ಯವಾದ ಕರಿಯಪ್ಪನವರು ಮಿಸ್ ಆಗಿದ್ದಾರೆ ಸ್ವಾಮಿ. ಎಲ್ಲೆಲ್ಲಿ ಗ್ರಾಮದಲ್ಲಿ ಕೆಲಸ ಮಾಡಬೇಕಾದ್ರೆ ಮಾಲೂರು ತಾಲೂಕಲ್ಲಿ ಮಿಸ್ ಕಾಣೆ ಆಗಿದ್ದಾರೆ. ಮೂಗ ಮಾತು ಬರಲ್ಲ ಸರ್, ನೈಟ್ ಕಣ್ಣು ಕಾಣಿಸಲ್ಲ. ಫುಲ್ ಸುಮಾರು ಒಂದೂವರೆ ತಿಂಗಳಿಂದ ಹುಡುಕ್ತಾ ಇದೆ. ಕೇಸ್ ಕೂಡ ಕೊಟ್ಟಿದೆ, ಕೇಸ್ ಎಫ್ ಆರ್ ಇದೆ. ಅವರು ಪ್ರಯತ್ನ ಮಾಡಿ ನಾವು ಪ್ರಯತ್ನ ಮಾಡ್ತೇವೆ, ಸಿಕ್ಕಿಲ್ಲ ಸ್ವಾಮಿ. ಆದಷ್ಟು ಸಿಕ್ಕಿದ್ರೆ ನಮಗೆ ಕಾಣೆ ಮಾಡಿ ಸ್ವಾಮಿ, ನಂಬರ್ ಫೋನ್ ಮಾಡಿ ಅನಾಥಾಶ್ರಮ ತಿಳಿಸ್ಬಿಡಿ ಸರ್.